ತುಂಬ ಜನರಿಗೆ ನೆನಪಿದೆಯಲ್ಲೇ ಗೊತ್ತಿಲ್ಲ, ನನ್ನ ಪ್ರಾಯದವರಿಗೆ ನೆನಪಿರ್ಬೇಕು. ಈ ಭೂ ಸುಧಾರಣೆ ಕಾಯ್ದೆಯಲ್ಲಿ ಭೂಮಿಯನ್ನು ಹೆಚ್ಚು ಕಳ್ಕೊಂಡವರು ಯಾರು ಕೇಳಿದ್ರೆ ಅದು ಬಂಟ ಜನಾಂಗದವರು. ಭೂಮಿಯನ್ನ ಹೆಚ್ಚು ಕಳ್ಕೊಂಡವರು ಯಾರು ಕೇಳಿದ್ರೆ ಬಂಟ ಜನಾಂಗದವರು. ಡಿಕ್ಲೇಷನ್ ಕೊಟ್ಟವರಲ್ಲಿ ನಾವು ಇದ್ದೆ, ಆ ಜಾಗಕ್ಕೆ ಡಿಕ್ಲೇಷನ್ ಕೊಟ್ಟವರಲ್ಲಿ ನನ್ನ ಜಾತಿಯವರು ಇದ್ರು. ಆದರೆ ಹೆಚ್ಚು ಭೂಮಿ ಕಳ್ಕೊಂಡವರು ಜ ಬಂಟ ಜನಾಂಗದವರು. ಭೂಮಿ ಕಳೆದೋಯ್ತು ಅಂತ ಹೇಳಿ ನೂರು ಎಕರೆ ಇನ್ನೂರು ಎಕರೆ ಇದ್ದವರು ರಾತ್ರಿ ಬೆಳಗಾಪುರದೊಳಗೆ ಒಡೆಯ ಅಂತ ಕರ್ಸ್ಕೊಳ್ಳೋದು ಬಿಟ್ಟೇ ಬಿಟ್ರು. ಸಂದಿಗ್ಧ ಸ್ಥಿತಿ ಬಂದು ರೇಷನ್ ಅಂಗಡಿ ಎದುರು ಅಕ್ಕಿ ತಗೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ಆದರೆ ಯಾರೇ ಒಬ್ಬ ಬಂಟರು ಕೂಡ ಎದೆಗುಂದಲಿಲ್ಲ, ಹೆದರ್ಲಿಲ್ಲ. ಊರು ಬಿಟ್ಟು bengaluru ಸೇರಿದ್ರು, ಡಿಲ್ಲಿ ಸೇರಿದ್ರು. ಇವತ್ತು ಜಗತ್ತಿನಲ್ಲಿ ಯಾರಾದರೂ ದೊಡ್ಡ ಹೋಟೆಲ್ ಇಟ್ಕೊಂಡಂತ ಉದ್ಯಮಿ ಯಾರು ಕೇಳಿದ್ರೆ ಭೂಮಿ ಕಳ್ಕೊಂಡಂತ, ಅವತ್ತಿನ ಭೂಮಿ ಕಳ್ಕೊಂಡು ಸಂಕಷ್ಟದಲ್ಲಿರುವಂಥ ಬಂಟ ಇವತ್ತು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಉದ್ದಿಮೆದಾರ ಅನ್ನುವಂಥ ಗೌರವಕ್ಕೆ ಪಾತ್ರರಾಗಿದ್ದಾರಲ್ಲ, ಅದು ಶ್ರಮದಿಂದ ಆಯ್ತು. ಭೂಮಿ ಹೋಯ್ತು ಅಂತೇಳಿ ಯಾರೂ ಕಣ್ಣೀರು ಹಾಕಿಲ್ಲ. ಬದಲಾಗಿ ಬದುಕಿನ ಮತ್ತೊಂದು ಮಗ್ಗಲು ಹೇಗೆ ಅಂತ ಯೋಚನೆ ಮಾಡುವಂಥ ಕಾಲಘಟ್ಟವನ್ನ ಬಂಟರು ತೋರ್ಪಡಿಸಿಕೊಂಡಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಸಮಾಜ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತ ನನಗೆ ಅನಿಸ್ತಾ ಇದೆ. ಒಂದೊಂದು ಸಾರಿ ಈ ಸಮಾಜ ಬೆಳೆದು ಬಂದಿರುವಂಥ ದಾರಿ, ಇದರ ಶ್ರಮ, ಇದರ ಸಂಘಟನೆ. ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾರಿ ಮಂತ್ರಿಯಾಗಿದ್ದೆ ನಾನು. ವೈಯಕ್ತಿಕ ಸ್ವಾರ್ಥದಿಂದ ಬಾರದೇ ಇರುವಂಥ ಎರಡು ಮೂರು ಸಮಾಜಗಳಲ್ಲಿ ಬಂಟ ಸಮಾಜ ಒಂದು. ಏನೂ ಕೇಳಿಲ್ಲ, ಏನೂ ಕೇಳಿಲ್ಲ, ಯಾವುದನ್ನು ಕೇಳಿಲ್ಲ. ಕೇಳಿದ್ರೆ ತಪ್ಪು ಇಲ್ಲ, ಸರ್ಕಾರದಿಂದ ಕೇಳಿದ್ರೆ ಯಾವ ಸಮಾಜ ಕೇಳಿದ್ರು ತಪ್ಪಿಲ್ಲ. ಆದರೆ ನಮಗೆ ಬೇಕು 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 ಅಂತ ಹೇಳಿ ಒತ್ತಡ ಇಲ್ಲದಿರುವಂಥ ಎರಡು ಮೂರು ಸಮಾಜಗಳಲ್ಲಿ ಬಂಟ ಸಮಾಜ ಒಂದು. ಇವತ್ತೆಲ್ಲ ತನ್ನ ಕಾಲ ಮೇಲೆ ತಾನು ನಿಲ್ಲಕ್ಕೆ ಶಕ್ತಿಯನ್ನು ಹೊಂದಿರುವಂಥ ಬಂಟ ಸಮಾಜ ಬಹಳ ಎತ್ತರಕ್ಕೆ ಬೆಳಿಬೇಕಾದಂಥ ದಿನಗಳ ಮಧ್ಯೆ ಇದೆ. ಈ ಚೌಟಾರವರನ್ನ ನಾನು ನಾಮಿನೇಷನ್ ಹಾಕುವಾಗ ಕೈ ಹಿಡ್ಕೊಂಡು ವೇದಿಕೆ ಕರ್ಕೊಂಡು ಬಂದಿದ್ದೆ. ಮಂಗಳೂರಲ್ಲಿ ಹೇಳಿದ್ದೆ ನಾನು ನಾಮಿನೇಷನ್ ದಿವಸ, ಸಾವಿರಾರು ಜನ ಸೇರಿರುವಂಥ ಸಭೆ. ಈ ಬ್ರಿಜೇಶ್ ಚೌಟ ಸಾಮಾನ್ಯ ಅಲ್ಲ, ದೇಶದ ಗಡಿ ಕಾಯ್ದಂಥ ಒಬ್ಬ ಚೌಕಿದಾರ. ಈ ಬ್ರಿಜೇಶ್ ಚೌಟನ್ನ ಹಿಡ್ಕೊಂಡು ಕೈ ಹಿಡ್ಕೊಂಡು ವೇದಿಕೆಗೆ ಬರ್ತಾ ಇದ್ದೇನೆ. ಜಾತಿ ಮತ ಎಲ್ಲವನ್ನ ಮೀರಿ ಬ್ರಿಜೇಶ್ ಚೌಟರನ್ನ ಗೆಲ್ಲಿಸುವ ಮೂಲಕ ನನ್ನನ್ನು ಪಾರ್ಲಿಮೆಂಟ್ ಒಳಗೆ ಕೈ ಹಿಡ್ಕೊಂಡು ಅವ್ರು ಹೋಗುವಂಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದೆ. ಈ ಒಂದು ತಿಂಗಳು ಅವಧಿಯಲ್ಲಿ ನಾನು ಕಂಡಂಗೆ ಈ ಬ್ರಿಜೇಶ್ ಚೌಟ ಎಷ್ಟು ಬುದ್ಧಿವಂತ ಅಂತ ಹೇಳಿದ್ರೆ ನನ್ನ ಕೈ ಹಿಡ್ಕೊಂಡು ಪಾರ್ಲಿಮೆಂಟಿಗೆ ಹೋಗುವಷ್ಟು ಸಾಮರ್ಥ್ಯ ಅವರಿಗೆ ಇದೆ ಅಂತ ನನಗೆ ಅನಿಸ್ಬಿಡುತ್ತೆ, ಪ್ರಾಯದಲ್ಲಿ ದೊಡ್ಡವನಾದ್ರಿಂದ. ಹೀಗೆ ಸಮಾಜ ಕಟ್ಟುವಾಗ ಅನೇಕ ಮಗ್ಗಲುಗಳ ನಡುವೆ ಈ ಸಮಾಜ ಇವತ್ತು ಬೆಳೆದು ಬಂದಿದೆ. ಈ ಥರ ಎಲ್ಲ ಸಮಾಜಕ್ಕೆ ಮಾದರಿಯಾಗುವಂಥ ಶಕ್ತಿಯನ್ನ ಬಂಟ ಸಮಾಜ ಬಳಸಿಕೊಂಡಿದೆ. ನಾನು ಅತ್ಯಂತ ಗೌರವ ಕೊಡೋದು ಯಾಕಂತ ಹೇಳಿದ್ರೆ, ಶಿಕ್ಷಣಕ್ಕೆ ಜಾತಿ ಇರಬಹುದು ಬಂಟರಲ್ಲಿ, ಆರೋಗ್ಯಕ್ಕೆ ಜಾತಿ ಇರಬಹುದು, ಮದುವೆಗೆ ಜಾತಿ ಇರಬಹುದು, ಆದರೆ ದೇಶದ ಪ್ರಶ್ನೆ ಬಂದಾಗ ಜಾತಿ ಧರ್ಮ ಎಲ್ಲ ವರ್ಗಕ್ಕಿಂತ ದೇಶ ಮೊದಲು ಅಂತ ಹೇಳಿರುವಂಥ ಸಮಾಜ ಯಾವುದಿದ್ರೆ ಅದು ಬಂಟ ಸಮಾಜ ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾದಂಥ ಪರಿಸ್ಥಿತಿಗಳ ನಡುವೆ ನಾವೆಲ್ಲ ಇದ್ದಾಗ, ನನಗೆ ಗೊತ್ತಿಲ್ಲ, ಈ ಬಂಟ ಸಮಾಜ ಹಿಂದುಳಿದ ವರ್ಗ ತ್ರೀ ಬಿ ಅಲ್ಲಿ ಬರ್ತದೆ ಅಂತ ನೆನಪು ನನಗೆ. ಯಾರೋ ಮೊನ್ನೆ ಒಂದು ಫೋನ್ ಮಾಡಿ ಹೇಳಿದರು, ಶ್ರೀನಿವಾಸ ಪೂಜಾರಿ ಅವರೇ, ಕರ್ನಾಟಕ ರಾಜ್ಯದಲ್ಲಿ ನಮಗೆ ತ್ರೀ ಬಿ ಅಲ್ಲಿ ಮೀಸಲಾತಿ ಇದೆ, ಮೀಸಲಾತಿ ಬೇಕು ಬೇಡ ಪ್ರಶ್ನೆ ಇಲ್ಲ, ಮೀಸಲಾತಿ ಇದೆ. ಆದರೆ ಬಂಟ ಸಮಾಜದವರು I A S ಮತ್ತು I P S ಆದಾಗ ಆದಾಗ ಅವರಿಗೆ ಜಾಬ್ ಸಿಗಲಿಕ್ಕೆ ಕೇಂದ್ರದಲ್ಲಿ ನಮ್ಮ ಮೀಸಲಾತಿ ಪಟ್ಟಿಯಲ್ಲಿ ನಾವಿಲ್ಲ ಅಂತೇಳಿ, ಕೇಂದ್ರದಲ್ಲಿ ಮೀಸಲಾತಿ ಪಟ್ಟಿಯಲ್ಲಿ ಇಲ್ಲ ಅನ್ನುವಂಥ ಕೊರಗಿದೆ ನಮಗೆ, ನೀವೇನಾದರೂ ಮಾಡಬಹುದಾ ಅಂತ ಕೇಳಿದ್ದಾರೆ. ಯೋಗಾನುಯೋಗ ನಾನು ಮತ್ತು ಚೌಟ ಇಬ್ಬರೂ ಕೂಡ ಸಂಸದರಾಗಿ ಸಂಸತ್ ಭವನಕ್ಕೆ ಹೋಗುವಂಥ ಅವಕಾಶ ಸಿಕ್ಕಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬಂಟ ಸಮಾಜದ ಮೀಸಲಾತಿಯ ಪಟ್ಟಿಯನ್ನ ಕೇಂದ್ರದ ಪಟ್ಟಿಯಲ್ಲೂ ಕೂಡ ಸೇರಿಸಲಿಕ್ಕೆ ಬೇಕಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿ ಬಹಳ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ನನಗೆ ಶುಭವಾಗಲಿ ಅಂತ ಹೇಳಿದ್ದೀರಿ. ಎಲ್ರಿಗೂ ನನ್ನ ನಮಸ್ಕಾರ.